ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಬೆಳಕಿನ ಹಬ್ಬ ಆಗಿರುವಂತಹ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂತಂದ್ರೇನೆ ಮನೆಯಲ್ಲೆಲ್ಲ ಬಣ್ಣದ ವಾಸನೆ ಇರುತ್ತೆ, ಹೊರಗಡೆ ಮನೆ ಮುಂದ್ಗಡೆ ಬಾಲ್ಕನಿಯಲ್ಲೆಲ್ಲ ದೀಪಗಳ ಸಾಲಿರುತ್ತೆ, ರಾತ್ರಿ ಆದ್ರೆ ಪಟಾಕಿಗಳು ಒಂದು ಡಿಫ್ರೆಂಟ್ ಆಗಿರುವಂತಹ ಹೊಳಪು ವಾತಾವರಣದಲ್ಲಿ ಇರುತ್ತೆ. ಸೊ ಮನೆಗಳು, ಕಚೇರಿಗಳು, ಅಂಗಡಿಗಳು ಭಿನ್ನ ಭಿನ್ನ ಬಲ್ಬ್ಗಳಿಂದ, ಲೈಟ್ಗಳಿಂದ ಅಲಂಕೃತವಾಗಿರ್ತವೆ. ಸೊ ದೀಪಾವಳಿ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಕೂಡ ರಜೆ ಇರುತ್ತಲ್ವಾ, ಒಟ್ಟಿಗೆ ಸೇರ್ತೀವಿ ಮನೆಯಲ್ಲಿ. ಸೊ ಒಂದು ಭಿನ್ನ ಭಿನ್ನ ಆಗಿರುವಂತಹ ಸಿಹಿ ಪದಾರ್ಥಗಳನ್ನ ಅಡುಗೆಯನ್ನ ತಯಾರು ಮಾಡ್ತೇವೆ. ಮಹಾಲಕ್ಷ್ಮಿ, ಶ್ರೀ ಗಣೇಶ ಮತ್ತು ವಿದ್ಯಾದೇವಿ ಸರಸ್ವತಿಯವರ ಪೂಜೆಯನ್ನ ಮಾಡ್ತೇವೆ. ಮತ್ತು ಮನೆ ಮುಂದೆ ದೊಡ್ಡದಾಗಿರುವಂತಹ ಬಣ್ಣ ಬಣ್ಣದ ರಂಗೋಲಿಯನ್ನ ಬಿಡಿಸ್ತೇವೆ, ಹೊಸ ಬಟ್ಟೆಯನ್ನ ಧರಿಸ್ತೇವೆ. ಒಂದು ಹೊಸ ನವೀನತೆಯ ಅನುಭವವನ್ನ ಬಹಳ ವಿಜೃಂಭಣೆಯಿಂದ ಖುಷಿ ಖುಷಿ ಆನಂದದಿಂದ ಈ ಹಬ್ಬವನ್ನ ಎಲ್ಲಾ ಕಡೆ ಆಚರಣೆ ಮಾಡಲಾಗುತ್ತೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಭಾರತದಿಂದ ನಮ್ಮ ಸಹೋದರ ಸಹೋದರಿಯರು ವಿದೇಶದಲ್ಲಿ ಕೂಡ ಇದ್ದಾರೆ. ಅಲ್ಲಿ ಜಾಸ್ತಿ ಜನ ಇದ್ದಾರೆ ಅಂತಂದ್ರೆ ಈ ದೀಪಾವಳಿ ಹಬ್ಬವನ್ನ ಅಲ್ಲಿ ಕೂಡ ಬಹಳ ಸಡಗರದಿಂದ ಆಚರಣೆ ಮಾಡಲಾಗುತ್ತೆ. ಸೊ ಈ ದೀಪಾವಳಿ ಹಬ್ಬದ ಬಗ್ಗೆ ಪುರಾಣಗಳಲ್ಲಿ ಕೂಡ ಉಲ್ಲೇಖ ಇದೆ. ಯಾವಾಗ ಶ್ರೀರಾಮ ಅವರು ತಮ್ಮ ವನವಾಸವನ್ನ ಮುಗಿಸಿಕೊಂಡು, ಅಂತಂದ್ರೆ ಹದಿನಾಲ್ಕು ವರ್ಷದ ವನವಾಸವನ್ನ ಮುಗಿಸಿಕೊಂಡು ಅಯೋಧ್ಯ ರಾಜ್ಯಕ್ಕೆ ವಾಪಸ್ಸು ಬರ್ತಾರೆ. ಆಗ ಆ ಅಯೋಧ್ಯ ರಾಜ್ಯದ ಪ್ರಜೆಗಳು ಅವರ ಖುಷಿಯನ್ನ ದೀಪವನ್ನ ಬೆಳಗಿಸುವುದರ ಮೂಲಕ ವ್ಯಕ್ತಪಡಿಸಿದ್ರು, ಶ್ರೀರಾಮ ಅವರನ್ನ ಸ್ವಾಗತ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಆಗ್ನಿಂದ ಈ ದೀಪಾವಳಿಯನ್ನ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಪುರಾಣಗಳಲ್ಲಿ ಈ ರೀತಿ ಉಲ್ಲೇಖ ಇದೆ. ಸೊ ಈ ದೀಪಾವಳಿ ಹಬ್ಬದ ಆಚರಣೆ ಹಿಂದೆ ಇರುವಂತಹ ಸೂಕ್ಷ್ಮವಾದ ಆಧ್ಯಾತ್ಮಿಕ ಅರ್ಥವನ್ನ ನಾವು ತಿಳಿದುಕೊಂಡ್ವಿ ಅಂತಂದ್ರೆ ಈ ವರ್ಷದ ದೀಪಾವಳಿಯನ್ನ ಇನ್ನೂ ಅರ್ಥಪೂರ್ಣವಾಗಿ ನಾವು ಆಚರಿಸಬಹುದಾಗಿದೆ. ಇದರ ಲಾಭವನ್ನ ನಾವು ಆಧ್ಯಾತ್ಮಿಕ ಸೂಕ್ಷ್ಮವಾದ ರೀತಿಯಿಂದನೂ ಕೂಡ ಪಡಿಬಹುದಾಗಿದೆ. ಸ್ಥೂಲವಾದ ರೀತಿಯಲ್ಲಿ ಆಚರಣೆ ಮೂಲಕ ನಾವು ಖುಷಿ ಆನಂದವನ್ನ ಅನುಭವ ಮಾಡ್ತಾ ಇದ್ದೇವೆ, ಬಟ್ ಸೂಕ್ಷ್ಮವಾದ ರೀತಿಯಲ್ಲಿ ಇದರ ಲಾಭವನ್ನ ನಾವು ತೆಗೆದುಕೊಳ್ಬಹುದಾಗಿದೆ. ಯಾಕೆ ಅಂತಂದ್ರೆ ಯಾವುದೇ ಹಬ್ಬ ಆಗ್ಲಿ ನಮ್ಗೊಂದು ಏನೋ ಸ್ಮೃತಿಯನ್ನ ತರಿಸ್ತಾ ಇದ್ದಾವೆ, ಏನೋ ಒಂದು ಮೌಲ್ಯದ ಬಗ್ಗೆ ಒತ್ತಿ ಹೇಳ್ತಾ ಇದ್ದೇವೆ. ಸೊ ಏನೋ ಒಂದು ನಾವು ಮರೆತು ಹೋಗಿದ್ದೇವೆ ಯಾವ ರೀತಿ ನಮ್ಮ ಜೀವನವನ್ನ ನಡೆಸಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಎಲ್ಲ ನೆನಪುಗಳನ್ನ ಇದೇನ್ ಮಾಡ್ತಾ ಇರುತ್ತೆ, ರಿಮೈಂಡ್ ಮಾಡ್ತವೆ ಹಬ್ಬಗಳ ರೂಪದಲ್ಲಿ. ಹಾಗಿದ್ರೆ ಬನ್ನಿ, ದೀಪಾವಳಿ ಹಬ್ಬದ ಆಚರಣೆ ಹಿಂದೆ ಇರುವಂತಹ ಆ ಸೂಕ್ಷ್ಮವಾದ ಆಧ್ಯಾತ್ಮಿಕ ರಹಸ್ಯ ಏನಾಗಿದ್ದಾವೆ ಅಂತ ಹೇಳ್ಬಿಟ್ಟು ತಿಳಿದುಕೊಳ್ಳೋಣಂತೆ. ಸೊ ದೀಪಾವಳಿ ಹಬ್ಬ ಅಂತಂದ್ರೇನೆ ಮೊದ್ಲೆಲ್ರು ಏನ್ ಮಾಡ್ತಾರೆ, ಮನೆಯನ್ನ ಸ್ವಚ್ಛಗೊಳಿಸ್ತಾರೆ. ನಾವೆಲ್ಲರೂ ಕೂಡ ದಿನನಿತ್ಯ ಮನೆಯನ್ನ ಸ್ವಚ್ಛಗೊಳಿಸ್ತೇವೆ. ಆದ್ರೆ ದೀಪಾವಳಿ ಅಂತಂದ್ರೆ ಮನೆಯ ಮೂಲೆ ಮೂಲೆಯನ್ನು ಕೂಡ ಕ್ಲೀನ್ ಮಾಡ್ತೇವೆ. ಕೆಲವೊಬ್ರು ಏನಾದ್ರೂ ರಿಪೇರಿ ಕೆಲಸ ಇದ್ರೆ ದೀಪಾವಳಿಗಿಂತ ಮುಂಚೆನೆ ಅದನ್ನ ಮಾಡಿ ಮುಗಿಸ್ತಾರೆ. ಸೊ ಪೇಂಟ್ ಮಾಡೋದಿದ್ರೆ ಅದನ್ನು ಕೂಡ ದೀಪಾವಳಿ ಸಮಯದಲ್ಲಿ ಮಾಡ್ತಾರೆ. ಅಂತಂದ್ರೆ ಮನೆ ಒಂದು ಹೊಸತರ ತರ ಕಾಣ್ಲಿ, ನವೀನತೆಯಿಂದ ಕಂಗೊಳಿಸ್ಲಿ ಅಂತ ಹೇಳ್ಬಿಟ್ಟು.
ಸೊ ಈ ಮನೆಯನ್ನ ಸ್ವಚ್ಛ ಮಾಡೋದರ ಜೊತೆ ಜೊತೆಗೆ ಈ ವರ್ಷ ನಾವು ನಮ್ಮೆಲ್ಲರ ಮನಸ್ಸೆಂಬ ಮನೆಯನ್ನು ಕೂಡ ಸ್ವಚ್ಛಗೊಳಿಸೋಣಂತೆ. ಮನಸ್ಸಲ್ಲಿ ಏನಾದ್ರೂ ಯಾವ್ದಾದ್ರೂ ಪ್ರತಿ ದ್ವೇಷ ಇದೆಯಾ, ಅಸಮಾಧಾನ ಇದೆಯಾ, ಅಥವಾ ಯಾವ್ದಾದ್ರೂ ಸನ್ನಿವೇಶ, ಘಟನೆ, ವ್ಯಕ್ತಿಗಳ ಬಗ್ಗೆ ಕಹಿ ನೆನಪುಗಳಿದಾವ, ಅದರಿಂದ ಮನಸ್ಸು ಅಶಾಂತ ಮತ್ತು ದುಃಖಿ ಆಗ್ತಾ ಇದೆಯಾ ಅಂತ ಎಲ್ಲ ಹಳೆಯ ನೆನಪುಗಳನ್ನ ಇವತ್ತೇನ್ ಮಾಡೋಣ, ಮನಸ್ಸಿನಿಂದ ಒಂದು ಪ್ರಜ್ಞಾಪೂರ್ವಕವಾಗಿ ಅರಿವಿನೊಂದಿಗೆ ಹೊರಗಡೆ ಹಾಕೋಣಂತೆ. ಮನಸ್ಸೆಂಬ ಮನೆಯನ್ನ ಸ್ವಚ್ಛಗೊಳಿಸೋಣಂತೆ. ಹೇಗೆ ಮನೆಗೆ ಪೇಂಟ್ ಮಾಡ್ತೇವೆ ಹಾಗೇನೆ ನಮ್ಮ ಮನಸ್ಸೆಂಬ ಮನೆಯನ್ನು ಕೂಡ ದಿವ್ಯ ಗುಣಗಳೆಂಬ ಈ ಬಣ್ಣಗಳಿಂದ ಅಲಂಕಾರ ಮಾಡೋಣಂತೆ. ಪ್ರೀತಿ, ಶಾಂತಿ, ಸದ್ಭಾವನೆ, ಕ್ಷಮೆ, ದಯಾ, ಕರುಣೆ, ಎಷ್ಟೊಂದು ಸುಂದರವಾದ ದಿವ್ಯ ಗುಣಗಳಿದಾವೆ. ಇವುಗಳಿಂದ ಈ ಮನೆಯೆಂಬ ಮನಸ್ಸನ್ನ ಬಣ್ಣ ಹಚ್ಚೋಣಂತೆ ಮನಸ್ಸಿಗೆ. ಮತ್ತೆ ಹೊಸ ಬಟ್ಟೆಯನ್ನ ಧರಿಸ್ತೇವೆ, ಇದು ಯಾವುದರ ಪ್ರತೀಕ, ಏನ್ ಹೇಳ್ತಾ ಇದೆ ನಮ್ಗೆ? ನಾವೆಲ್ಲದರ ಬಗ್ಗೆ ಒಂದು ಮನೋವೃತ್ತಿಯನ್ನ, ಮನೋಭಾವವನ್ನ ಇಟ್ಕೊಂಡಿದ್ದೇವೆ. ಇವ್ರಂದ್ರೆ ಹೀಗೆ, ಇವ್ರಂದ್ರೆ ಇಷ್ಟೇ, ಇದಂತಂದ್ರೆ ಹೀಗೆ, ನನ್ನ ಭಾಗ್ಯ ಅಂತಂದ್ರೆ ಇಷ್ಟೇ, ಈ ರೀತಿ ಎಲ್ಲದರ ಪ್ರತಿನೂ ಒಂದು ಭಾವನೆ ಇಟ್ಕೊಂಡು ಅದೇ ದೃಷ್ಟಿಕೋನದಿಂದ ನಾವು ಎಲ್ಲವನ್ನ ನೋಡ್ತಾ ಇದ್ದೇವೆ. ಕೆಲವೊಂದ್ಸಲ ನಮ್ಗೆ ಆ ಭಾವನೆಯಿಂದ ದುಃಖ ಆಗುತ್ತೆ, ಅಥವಾ ಬೇಸರ ಆಗ್ಬೋದು, ಅಥವಾ ಇಷ್ಟೇ ಅಂತ ಅನಿಸ್ಬೋದು, ನಿರಾಶೆಗೊಳಗಾಗ್ಬೋದು. ನಾವು ಇವತ್ತು ಹೇಗೆ ನಾವು ಹೊಸ ಬಟ್ಟೆಯನ್ನ ಧರಿಸ್ಬಿಟ್ಟು ಸಂಭ್ರಮಿಸ್ತೀವಿ ಅಲ್ವಾ, ಹಾಗೆ ಒಂದು ಹೊಸ ಮನೋಭಾವನೆಯನ್ನು ಕೂಡ ಎಲ್ಲದರ ಪ್ರತಿ ಮರುರೂಪಿಸಿಕೊಳ್ಳೋಣಂತೆ. ಯಾಕೆಂದ್ರೆ ಜಗತ್ತು ಪರಿವರ್ತನೆ ಆಗ್ತಾನೆ ಇರುತ್ತೆ, ಎಲ್ಲಾನು ಕೂಡ ಸಮಯದ ಅನುಸಾರ ಇಲ್ಲಿ ಪರಿವರ್ತನೆಶೀಲ ಆಗಿದೆ. ಸೊ ಯಾವುದ್ರ ಪ್ರತಿ ನಾನು ಯಾವ ಮನೋಭಾವನೆಯನ್ನ ಇಟ್ಕೊಂಡಿದ್ದೀನಿ ಅದು ಇವಾಗ್ಲೂ ಕೂಡ ವ್ಯಾಲಿಡ್ ಇದೆಯಾ ಅಂತ ಹೇಳ್ಬಿಟ್ಟು, ಈ ವ್ಯಕ್ತಿ ಬಗ್ಗೆ ನಾನು ಏನ್ ಅನ್ಕೊಂಡಿದ್ದೆ ಅವ್ರು ಇವಾಗ್ಲೂ ಹಾಗೆ ಇದ್ದಾರಾ ಅಥವಾ ಅವರಲ್ಲಿ ಏನಾದ್ರೂ ಬದಲಾವಣೆ ಇದೆಯಾ, ಒಂದು ಸಕಾರಾತ್ಮಕತೆಯ ದೃಷ್ಟಿಯಿಂದ ನಾನು ಅವ್ರ ನಾನು ಇವತ್ತು ಅವರನ್ನ ನೋಡ್ಬಹುದಾ? ಸೊ ಈ ರೀತಿ ಏನ್ ಮಾಡೋಣ, ಒಂದು ಒಳ್ಳೆಯ ಮನೋಭಾವವನ್ನ ಧರಿಸ್ಕೊಳ್ಳೋಣಂತೆ. ಸೊ ಹೊಸ ಬಟ್ಟೆಯ ಜೊತೆಗೆ. ಮತ್ತು ಕೆಲವೊಂದ್ಸಲ ಏನಾಗುತ್ತೆ, ಈ ಅಂಗಡಿಗಳಲ್ಲಿ ಕೂಡ ಅಥವಾ ವ್ಯಾಪಾರಸ್ಥರು ಏನ್ ಮಾಡ್ತಾರೆ, ತಮ್ಮ ಅಕೌಂಟ್ ಬುಕ್ಕನ್ನ ಬಹಳ ಗೌರವಾನ್ವಿತವಾಗಿ ಅದನ್ನ ಕ್ಲೋಸ್ ಮಾಡ್ತಾರೆ ಮತ್ತು ಹೊಸ ಒಂದು ಅಕೌಂಟ್ ಬುಕ್ಕನ್ನ ಓಪನ್ ಮಾಡ್ತಾರೆ. ಬಹಳ ಭರವಸೆಯನ್ನ ಇಟ್ಕೊಳ್ತಾರೆ, ಈ ವರ್ಷ ಬಹಳ ಸಮೃದ್ಧಿಯಾಗಿ ಇಲ್ಲ ಸಮೃದ್ಧಿ ಆಗ್ಲಿ, ಲಾಭ ಬರ್ಲಿ ಅಂತ ಹೇಳ್ಬಿಟ್ಟು. ಹಾಗೇನೆ ನಾವು ಕೂಡ ಚೆಕ್ ಮಾಡ್ಕೊಳ್ಳೋಣ, ನಮ್ಮ ಜೀವನದಲ್ಲಿ ಯಾವ್ದಾದ್ರೂ ಸಂಬಂಧದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಅಥವಾ ಯಾವುದೋ ಒಂದು ಕಾರಣದಿಂದ ನಾವು ಮಾತಾಡ್ಬೇಕು, ಈ ಸಂಬಂಧದಲ್ಲಿ ಮುಂದುವರಿಬೇಕಂತ ಇಷ್ಟ ಇದ್ರೂ ಕೂಡ ಯಾವುದೋ ಒಂದು ಕಾರಣದಿಂದ ನಾವು ಮಾತನಾಡ್ತಾ ಇಲ್ಲ, ಒಂದು ಅಸಮಾಧಾನ ಇದೆ, ಒಂದು ಬಿಕ್ಕಟ್ಟಿದೆ, ಅದನ್ನ ಮತ್ತೆ ನಾವು ಮುಂದುವರಿಸ್ಬೇಕು ಅಂತ ಇಷ್ಟ ಇದೆ, ಆದ್ರೆ ಇಲ್ಲಿವರೆಗೂ ಮಾಡಿರ್ಲಿಲ್ಲ ಅಂತಂದ್ರೆ ಆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಆ ಒಂದು ಏನು ಅಸಮಾಧಾನ ಇದೆ, ಅಥವಾ ಯಾವುದೋ ಒಂದು ನಿರೀಕ್ಷೆ ನಮ್ಗೆ ಈ ದೂರ ಆಗ್ಲಿಕ್ಕೆ ಕಾರಣ ಆಗಿತ್ತಲ್ವಾ, ಅದೆಲ್ಲವನ್ನ ಬಹಳ ಗೌರವಾನ್ವಿತವಾಗಿ ಬಿಟ್ಕೊಟ್ಟು ಮನಸ್ಸಿನಿಂದ ಒಂದು ಹೊಸ ಪ್ರಾರಂಭವನ್ನ ಮಾಡೋಣ. ಈ ದೀಪಾವಳಿ ಶುಭಾಶಯದ ಮೂಲಕ ಅವರನ್ನ ಮತ್ತೆ ನಾವು ಮಾತನಾಡೋಣ. ಸೊ ನಮ್ಮ ಇಬ್ಬರ ಮಧ್ಯೆ ಇರುವಂತಹ ಸಂಬಂಧದ ಮಹತ್ವವನ್ನ ನಾವು ಅರ್ಥ ಮಾಡ್ಕೊಳ್ಳೋಣ, ಮತ್ತೆ ಒಂದು ಹೊಸದಾದ ಸಂಬಂಧವನ್ನ, ಹೊಸ ಜೀವನವನ್ನ ಮತ್ತೆ ಏನ್ ಮಾಡೋಣ, ಮುಂದುವರಿಸೋಣ, ಪ್ರಾರಂಭ ಮಾಡೋಣ ಅಂತ ಹೇಳ್ಬಿಟ್ಟು ಈ ಹಳೆಯ ಅಕೌಂಟ್ ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ, ಸೊ ಇದರ ಪ್ರತೀಕವನ್ನ ತೋರಿಸ್ತಾ ಇದೆ.
ಮತ್ತೆ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡ್ತಾರೆ. ಕೆಲವೊಂದ್ ಕಡೆ ಸರಸ್ವತಿ ಮತ್ತು ಶ್ರೀ ಗಣೇಶ್ವರ ಪೂಜೆಯನ್ನು ಕೂಡ ಮಾಡ್ತಾರೆ. ಸೊ ನಾವು ಕೂಡ ಮಹಾಲಕ್ಷ್ಮಿಯವರಂತಂದ್ರೆ ಸಮೃದ್ಧಿಯ ಪ್ರತೀಕ ಆಗಿದ್ದಾರೆ, ಸ್ವಚ್ಛತೆಯ ಪ್ರತೀಕ ಆಗಿದ್ದಾರೆ ಮತ್ತು ಸದ್ಗುಣಗಳ ಪ್ರತೀಕ ಆಗಿದ್ದಾರೆ. ಅವರಲ್ಲಿರುವಂತಹ ಆ ದಿವ್ಯ ಗುಣಗಳನ್ನ ನಾವು ಆತ್ಮಗಳಲ್ಲಿ ಜಾಗೃತ ಮಾಡ್ಕೊಳ್ಳೋಣ. ಆ ಮಾ ಏನು ಆಧ್ಯಾತ್ಮಿಕ ಸಮೃದ್ಧಿಯಾಗಿರುವಂತಹ, ಆಧ್ಯಾತ್ಮಿಕ ಖಜಾನೆಗಳಾಗಿರುವಂತಹ ಶಾಂತಿ, ಶಕ್ತಿ ಮತ್ತು ಜ್ಞಾನ ಎಂಬ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ನಾವು ಧಾರಣೆ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ವಿಘ್ನಗಳನ್ನ ನಾವು ಸ್ವತಃ ಪರಿಶೀಲನೆ ಮಾಡ್ಕೊಂಡ್ಬಿಟ್ಟು ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂತಂದ್ರೆ ವಿಘ್ನ ವಿನಾಶಕನ ನಾವು ಪೂಜೆ ಮಾಡ್ತಾ ಇದ್ದೀವಿ, ಸರಸ್ವತಿ ದೇವಿಯವರ ಪೂಜೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಒಂದು ಜ್ಞಾನದ ತಿಳುವಳಿಕೆ ಅರಿವು ನಮ್ಗಿತ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಪರಿಸ್ಥಿತಿಗಳನ್ನ, ವಿಘ್ನಗಳನ್ನ ನಾವೇ ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮತ್ತು ಜೀವನದಲ್ಲಿ ಈ ಸದ್ಭಾವನೆಗಳ ಮೌಲ್ಯಗಳನ್ನ ಧಾರಣೆ ಮಾಡಿದ್ವಿ ಅಂತಂದ್ರೆ ಸ್ಥೂಲ ರೀತಿಯಲ್ಲಿ ಕೂಡ ನಾವು ಸಂಪತ್ತು, ಸಮೃದ್ಧಿ, ಒಳ್ಳೆಯ ಸಂಬಂಧಗಳನ್ನ ನಮ್ಮ ಜೀವನದಲ್ಲಿ ನಾವು ಆಕರ್ಷಣೆ ಮಾಡ್ಬೋದು ಅಂತ ಈ ಮೂರು ದೇವತೆಗಳ ಪೂಜೆ ಅಥವಾ ಅವರ ಆಹ್ವಾನ ನಮ್ಗೆ ಏನ್ ಮಾಡ್ತಾ ಇದೆ, ಸ್ಮರಣೆಯನ್ನ ತರಿಸ್ತಾ ಇದೆ. ಅಂತಂದ್ರೆ ನಮ್ಮ ಒಳಗಡೆ ಆ ಗುಣಗಳನ್ನ ನಾವು ಜಾಗೃತ ಮಾಡ್ಕೊಳ್ಳೋಣ. ಮತ್ತೆ ಸಿಹಿಯಾದ ಬಗೆ ಬಗೆಯ ತಿಂಡಿಗಳನ್ನ ಮಾಡ್ತೇವೆ, ಅಡುಗೆಗಳನ್ನ ಮಾಡ್ತೇವೆ, ಮಿತ್ರ ಸಂಬಂಧಿಗಳೆಲ್ಲ ಒಟ್ಟು ಸೇರ್ತೇವೆ, ಆ ಬಗೆ ಬಗೆಯ ರಂಗೋಲಿಯನ್ನ ದೊಡ್ಡದಾಗಿ ಬಿಡಿಸ್ತೇವೆ ಅಲ್ವಾ. ಒಂದು ಹೊಸ ನವೀನತೆ, ಉಮಂಗ, ಉತ್ಸಾಹ ಇರುತ್ತೆ ಈ ಆಚರಣೆಯಲ್ಲಿ. ಸೊ ಇದೇ ರೀತಿ ನಾವಿವಾಗ ಏನ್ ಮಾಡೋಣ, ಈ ದೀಪಾವಳಿಯ ಏನು ವಿಶ್ ಮಾಡ್ತಾ ಅದರ ಜೊತೆ ಜೊತೆಗೆ ನಾವ್ ಯಾರನ್ನೆಲ್ಲ ನೋಡ್ತಾ ಇದ್ದೀವಲ್ವಾ ಅವರ ಬಗ್ಗೆ ಒಂದು ಒಳ್ಳೆಯ ಶುಭ ಭಾವನೆ, ಶುಭ ಸಂಕಲ್ಪವನ್ನ ಮಾಡೋಣ. ಹೃದಯದಿಂದ ಅವ್ರು ಎಲ್ರಿಗೂ ಕೂಡ ಆಶೀರ್ವಾದ ಮಾಡೋಣಂತೆ. ಅವ್ರ ಜೀವನದಲ್ಲಿ ಅವರು ಶ್ರೇಷ್ಠತೆ ಅಥವಾ ಸದ್ಭಾವನೆಯಿಂದ ಅವರಿಗೆ ಹಾರೈಸೋಣ, ಅವರು ಸಫಲತೆಯನ್ನ ಪಡೀಲಿ, ಅವರು ಮುಂದುವರಿಲಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮಾತುಗಳೇ ಇವತ್ತೇನಾಗಿರ್ಬೋದು, ಒಂದು ಹೊಸ ಬಗೆಯ ಸಿಹಿಯ ಅನುಭವ ಅವರಿಗೆ ಮಾಡಿಸ್ಲಿ. ಸೊ ಒಳ್ಳೆಯ ಸದ್ಭಾವನೆಯಿಂದ ಕೂಡಿರುವಂತಹ ಆಲೋಚನೆಗಳನ್ನ ಮಾಡ್ತಾ ಸಿಹಿಯಾದ ಮಧುರವಾದ ಮಾತುಗಳ ಮೂಲಕ ಅವರಿಗೆ ಬಗೆ ಬಗೆಯ ಸಿಹಿಯ ಒಂದು ಸೂಕ್ಷ್ಮವಾದ ಅನುಭವವನ್ನ ನಾವೆಲ್ರಿಗೂ ಕೂಡ ಈ ದೀಪಾವಳಿ ಹಬ್ಬದಂದ ಅವಶ್ಯವಾಗಿ ಮಾಡೋಣಂತೆ. ಸೊ ಮತ್ತೆ ಪಟಾಕಿಗಳನ್ನ ಹೊಡಿತಾರೆ. ಒಂದು ಪಟಾಕಿಗೆ ಬೆಂಕಿ ಹಚ್ಚಿದ್ರೆ ಸಾಕು, ಆ ಪಟಾಕಿಗಳ ಮಾಲೆನೆ ಚಟಪಟ ಅಂತ ಹೇಳ್ಬಿಟ್ಟು ಹೊಡೆಯುತ್ತೆ. ಆ ಶಬ್ದ ಕೇಳಿಕೆನೆ ಭಿನ್ನವಾಗಿರುತ್ತೆ. ಸೊ ಇದೇನ್ ಹೇಳ್ತಾ ಇದೆ ನಮ್ಗೆ, ನಾವ್ ಇವತ್ತೊಂದು ದೃಢ ಸಂಕಲ್ಪ ಮಾಡಿದ್ವಿ, ಯಾವ್ದಾದ್ರೂ ನಮ್ಮಲ್ಲೇ ಇರುವಂತಹ ಒಂದು ಬಲಹೀನ ಸಂಕಲ್ಪಗಳನ್ನ ನಾವಿವತ್ತು ಏನು ಬಿಟ್ಟು ಬಿಡ್ಬೇಕು ಅಂತ ನಿರ್ಣಯ ಮಾಡಿದ್ವಿ ಅಂತಂದ್ರೆ ಒಂದು ದೃಢ ಸಂಕಲ್ಪದಿಂದ ನಮ್ಮಲ್ಲಿರುವಂತಹ ಅನೇಕ ಬಲಹೀನತೆಗಳನ್ನ ನಾವು ಆ ಏನು ಪಟಾಕಿಯ ಸರಮಾಲೆಯಂತೆ ಸುಟ್ಟು ಬಿಡ್ಬೋದಾಗಿದೆ. ಕೇವಲ ಒಂದು ಸಂಕಲ್ಪದ ದೂರಿಯಲ್ಲಿದ್ದಾವೆ ಎಲ್ಲಾ ಬಲಹೀನತೆಗಳು ನಮ್ಮ ಮೇಲೆ ಕೆಲವೊಂದ್ಸಲ ಇವತ್ತು ಆಳ್ವಿಕೆ ಮಾಡ್ತಿರ್ತವಲ್ವಾ. ಇವತ್ತು ನಾವೊಂದು ದೃಢ ಸಂಕಲ್ಪ ಮಾಡಿದ್ವಿ ಅಂತಂದ್ರೆ ಒಂದು ಸಂಕಲ್ಪ, ಒಂದು ಬಲಹೀನತೆಯನ್ನ ತೆಗೆದು ಹಾಕೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತ ಎಷ್ಟೋ ಬಲಹೀನತೆಗಳು ತಂತಾನೆ ನಮ್ಮಿಂದ ಹೊರಟು ಹೋಗ್ತವೆ. ಸೊ ಅಂತ ಯಾವ್ದಾದ್ರು ಒಂದು ಬಲಹೀನ ಹೀನತೆಯನ್ನ ನಮ್ಮಿಂದ ದೂರ ಮಾಡ್ಕೊಳ್ಳುವಂತಹ, ತ್ಯಜಿಸುವಂತಹ ಒಂದು ದೃಢ ಸಂಕಲ್ಪವನ್ನ ಅವಶ್ಯವಾಗಿ ನಾವು ಮಾಡೋಣ ಅಂತ ಈ ಪಟಾಕಿ ನಮ್ಗೆ ಹೇಳ್ತಾ ಇದೆ.
ಮತ್ತೆ ದೀಪವನ್ನ ಬೆಳಗಿಸ್ತೇವೆ. ತುಂಬಾ ಸುಂದರವಾದ ಅಲಂಕಾರ ಮಾಡಿರುವಂತಹ ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಬೆಳಗಿಸ್ತೇವೆ. ಕೆಲವೊಂದ್ರು ಕೆಲವೊಬ್ರು ಬೇರೆ ಬೇರೆ ಇದರಲ್ಲಿ ಕೂಡ ದೀಪವನ್ನ ಬೆಳಗಿಸ್ತಾರೆ. ಬಟ್ ಇದೇನೆಲ್ಲ ಹೇಳ್ತಾ ಇದೆ, ಯಾವುದರ ಪ್ರತೀಕ ಈ ದೀಪ? ಮಣ್ಣಿನ ಹಣತೆ ಅಂತಂದ್ರೆ ನಾವು ಶರೀರ ರೂಪಿ ಅಂತಂದ್ರೆ ಈ ಶರೀರ ಐದು ತತ್ವಗಳಿಂದ ಮಾಡಲ್ಪಟ್ಟಿದೆ, ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ಇರುವಂತಹ ಜ್ಯೋತಿ ನಾನು ಆತ್ಮ ಆಗಿದ್ದೇನೆ, ಚೈತನ್ಯ ಶಕ್ತಿಯಾಗಿದ್ದೇನೆ. ಹೇಗೆ ಆ ದೀಪ ಉರಿಬೇಕು ಅಂತಂದ್ರೆ ಎಣ್ಣೆ ಬೇಕು ಅಥವಾ ತುಪ್ಪ ಏನಾದ್ರೂ ಹಾಕ್ತೀರಾ, ಹಾಗೇನೆ ನಾನು ಆತ್ಮ ಜ್ಯೋತಿ, ಆತ್ಮರೂಪಿ ಜ್ಯೋತಿ ಶರೀರದಲ್ಲಿ ನಾನು ಸದಾ ನನ್ನ ಜಾಗೃತ ಸ್ಥಿತಿಯಲ್ಲಿ ಇರಬೇಕು, ಸದಾ ಬೆಳಕಬೇಕು ಅಂತಂದ್ರೆ ನನಗೂ ಕೂಡ ಆ ಪರಮಾತ್ಮನ ಜ್ಞಾನ ಮತ್ತು ಶಕ್ತಿಗಳ ಅವಶ್ಯಕತೆ ಇದೆ. ಯಾವಾಗ ನಾವು ದಿನಾಲೂ ಪರಮಾತ್ಮನಿಂದ ಸಿಗ್ತಾ ಇರುವಂತಹ ಶ್ರೇಷ್ಠ ಜ್ಞಾನ ಅಥವಾ ಶಕ್ತಿ ಗುಣಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಳ್ತೇವೆ, ಸ್ವೀಕಾರ ಮಾಡ್ತಾ ಹೋಗ್ತೇವೆ, ಸೊ ಆತ್ಮದ ಜ್ಯೋತಿ ಸದಾ ಜಾಗೃತವಾಗಿರುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಜೀವನದಲ್ಲಿರುವಂತಹ ಅಜ್ಞಾನಗಳು, ಏನು ಗೊಂದಲಗಳಿದಾವೆ, ಏನು ಪ್ರಶ್ನೆಗಳಿದಾವೆ, ಅಥವಾ ಯಾಕೆ, ಏನು, ಹೇಗೆ ಅನ್ನುವಂತಹ ಏನು ಈ ತರದ ಪ್ರಶ್ನೆಗಳಲ್ಲಿ ನಾವು ಬದುಕ್ತಾ ಇದೀವಲ್ವಾ, ಈ ಅಜ್ಞಾನದಿಂದ ಏನಾಗುತ್ತೆ, ಈ ಜ್ಞಾನದ ಸ್ಪಷ್ಟನೆಯಿಂದ ಏನಾಗುತ್ತೆ, ಸುಜ್ಞಾನದ ಕಡೆಗೆ ಹೋಗ್ತೀವಿ, ಒಂದು ಸ್ಪಷ್ಟತೆ ಸಿಗುತ್ತೆ, ಒಂದು ಸಮಾಧಾನ ಸಿಗುತ್ತೆ ನಮ್ಮ ಜೀವನದಲ್ಲಿ. ಸೊ ಅದಕ್ಕೋಸ್ಕರ ನಾನು ಆತ್ಮ ಚೈತನ್ಯ ಶಕ್ತಿ ಈ ಶರೀರ ರೂಪಿ ಹಣತೆಯಲ್ಲಿ ನಾನು ಸದಾ ಬೆಳಗ್ತಾ ಇರಬೇಕು ಅಂತಂದ್ರೆ, ಆತ್ಮದ ಉನ್ನತಿ ಆಗ್ತಾ ಇರಬೇಕು, ಒಂದು ಸುಜ್ಞಾನದ ಕಡೆಗೆ ನಾನು ಹೋಗ್ಬೇಕು ಅಂತಂದ್ರೆ ಪರಮಾತ್ಮನ ಜ್ಞಾನ ಜೀವನದಲ್ಲಿ ನಮ್ಗೆ ಬಹಳ ಅವಶ್ಯಕವಾಗಿದೆ ಅಂತ ಹೇಳ್ಬಿಟ್ಟು ಈ ಹಣತೆ ನಮ್ಗೆ, ಈ ದೀಪ ನಮ್ಗೆ ಸಾರಿ ಹೇಳ್ತಾ ಇದೆ. ಮತ್ತೆ ಇನ್ನು ಏನೇನು ಆಚರಣೆ ಮಾಡ್ತೇವೆ, ಮಿತ್ರ ಸಂಬಂಧಿಗಳೆಲ್ಲ ಭೇಟಿ ಆಗ್ತೇವೆ, ಅಥವಾ ಅಂಗಡಿಗಳನ್ನು ಕೂಡ ಅಲಂಕಾರ ಮಾಡ್ತೇವೆ, ಅಥವಾ ಹಳೆಯ ಲೆಕ್ಕಗಳನ್ನೆಲ್ಲ ಮುಕ್ತಾಯ ಮಾಡಿ ಹೊಸದಾಗಿ ಓಪನ್ ಮಾಡ್ತೀವಿ ಅಲ್ವಾ. ಇದೆಲ್ಲ ಸ್ಥೂಲ ರೀತಿಯಿಂದ ಎಲ್ಲವನ್ನ ಬಹಳ ಅಚ್ಚುಕಟ್ಟಾಗಿ ವಿಧಿಪೂರ್ವಕವಾಗಿ ದೀಪಾವಳಿ ಹಬ್ಬದಂದ ನಾವು ಮಾಡ್ತೇವೆ. ಮತ್ತು ಉಪವಾಸ ಮಾಡೋರು ಮಾಡ್ತಾರೆ, ವ್ರತ ಮಾಡೋರು ಮಾಡ್ತಾರೆ. ಸೊ ಈ ರೀತಿ ಅನೇಕ ವೈವಿಧ್ಯತೆಯಿಂದ ಈ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇದೆಲ್ಲದರ ಜೊತೆ ಜೊತೆಗೆ ನಾವು ಈ ಸೂಕ್ಷ್ಮವಾದ ರಹಸ್ಯವನ್ನು ಕೂಡ ಅರಿತುಕೊಂಡು ನಮ್ಮ ಮನಸ್ಸನ್ನ ಸ್ವಚ್ಛಗೊಳಿಸ್ತಾ, ಹೊಸ ಭಾವನೆಗಳನ್ನ ಧಾರಣೆ ಮಾಡ್ಕೊಳ್ತಾ, ಎಲ್ರಿಗೂ ಕೂಡ ಹೃದಯದಿಂದ ಆಶೀರ್ವಾದಗಳನ್ನ ನೀಡ್ತಾ, ಒಂದು ಏನು ಹಳೆಯ ವೈಮನಸ್ಸುಗಳನ್ನ ಮುಕ್ತಾಯ ಮಾಡ್ತಾ, ಹೊಸ ಆರಂಭವನ್ನ ಮಾಡ್ತಾ ನಾವು ಆ ಈ ಬಣ್ಣ ಬಣ್ಣದಂತಹ ಗುಣಗಳನ್ನ ನಮ್ಮಲ್ಲಿ ನಾವು ಧಾರಣೆ ಮಾಡ್ಕೊಂಡ್ವಿ ಅಂತಂದ್ರೆ ಈ ವರ್ಷದ ದೀಪಾವಳಿಯನ್ನ ಬಹಳ ಅರ್ಥಪೂರ್ಣವಾಗಿ ಬಹಳ ಚೆನ್ನಾಗಿ ನಾವು ಆಚರಣೆ ಮಾಡ್ಬೋದು, ಒಂದು ನವೀನತೆಯನ್ನ ನಮ್ಮ ಜೀವನದಲ್ಲಿ ನಾವು ಧಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ತಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಂ ಶಾಂತಿ.